ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಎನರ್ಜಿನ ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ನಾವು ಅಂತ, ಯಾಕೆ ನಮ್ಮ ಎನರ್ಜಿನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಅಷ್ಟು ಇಂಪಾರ್ಟೆಂಟು. ಸೊ 7 ಪವರ್ಫುಲ್ ವೇಸ್ ಇದೆ ನಮ್ಮ ಎನರ್ಜಿನ ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಎಂಡಲ್ಲಿ ನಾನು ಒಂದು ಎನರ್ಜಿ ಶೀಲ್ಡಿಂಗ್ ವಿಜುವಲೈಸೇಷನ್ ಹೇಳ್ಕೊಡ್ತೀನಿ. ನಿಮ್ಮ ಎನರ್ಜಿ ನಿಮ್ಮ ಪವರ್ ಆಗಿರುತ್ತೆ. ನೀವು ಯಾವಾಗ ನಿಮ್ಮ ಡ್ರೀಮ್ ಲೈಫನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀರಾ, ಆವಾಗ ನಿಮ್ಮ ಎನರ್ಜಿ ತುಂಬ ಮುಖ್ಯ ಆಗುತ್ತೆ. ಅದು ಸೇಕ್ರೆಡ್ಡು, ಮ್ಯಾಗ್ನೆಟಿಕ್ಕು, ಆಮೇಲೆ ಡೀಪ್ಲಿ ಸೆನ್ಸಿಟಿವ್ ಆಗಿರುವಂಥ ಪವರ್ಫುಲ್ ಎನರ್ಜಿ. ಸೊ ಮ್ಯಾನಿಫೆಸ್ಟೇಷನ್ ಅನ್ನೋದು ಬರೀ ನೀವು ಏನು ಇಷ್ಟಪಡ್ತಾ ಇದ್ದೀರಾ ಅದೊಂದೇ ಅಲ್ಲ, ನೀವು ಹೇಗೆ ಅದನ್ನು ಪ್ರೊಟೆಕ್ಟ್ ಕೂಡ ಮಾಡಬೇಕು. ಸೊ ಇವಾಗ 7 ಡಿಫ್ರೆಂಟ್ ಟೈಪ್ಸ್ ಇದೆ ನಮ್ಮ ಎನರ್ಜಿನ ನಾವು ಹೇಗೆ ಪ್ರೊಟೆಕ್ಟ್ ಮಾಡ್ಬೋದು ಅಂತ. ಇದರಿಂದ ಏನಾಗುತ್ತೆ, ನಿಮ್ಮ ಡಿಸೈರ್ಸು ಈಸಿಯಾಗಿ ಫ್ಲೋ ಆಗುತ್ತೆ, ಯಾವುದು ಒಂದು ಬ್ಲಾಕೇಜಸ್ ಇರಲ್ಲ, ಒಂದು ಇಂಟರ್ಫಿಯರೆನ್ಸ್ ಇರಲ್ಲ. ಎಲ್ಲಿ ನಾವು ಎನರ್ಜಿನ ಲೀಕ್ ಮಾಡ್ಕೊಳ್ತೀವಿ ಅಂತಂದ್ರೆ ನಮ್ಮ ಓವರ್ ಥಿಂಕಿಂಗ್ ಇಂದ, ಡೌಟ್ ಮಾಡೋದ್ರಿಂದ, ಟಾಕ್ಸಿಕ್ ಎನ್ವೈರನ್ಮೆಂಟ್ ಇರುತ್ತಲ್ವಾ, ಆಮೇಲಿಂದ ಅನ್ಸಪೋರ್ಟಿವ್ ಆಗಿರುವಂಥ ಜನಗಳಿರ್ತಾರೆ, ನೆಗೆಟಿವ್ ಮಾತಾಡುವಂಥ ಜನಗಳಿರ್ತಾರೆ, ತುಂಬ ನೆಗೆಟಿವ್ ವಿಷಯಗಳನ್ನ ಕೇಳ್ತಾ ಇರೋದು, ನೆಗೆಟಿವ್ ವಿಷಯಗಳನ್ನ ನೋಡ್ತಾ ಇರೋದು, ನೆಗೆಟಿವ್ ವಿಷಯಗಳನ್ನ ಓದ್ತಾ ಇರೋದು, ಆಮೇಲೆ ನಮ್ಮ ಸ್ಪಿರಿಚುವಲ್ ಕೇರನ್ನೇ ನಾವು ನೆಗ್ಲೆಕ್ಟ್ ಮಾಡ್ತಾ ಇರೋದು, ಆಮೇಲೆ ಅಯ್ಯೋ ಇನ್ನೂ ಆಗ್ಲಿಲ್ವಲ್ಲ ಮ್ಯಾನಿಫೆಸ್ಟೇಷನ್ನು ಅಂತ ಹೇಳಿ ತುಂಬ ಒಬ್ಸೆಸ್ ಆಗಿಬಿಡೋದು. ಸೊ ಎವ್ರಿ ಟೈಮ್ ನೀವು ಒಂದು ಅಂಜಿಕೆಯಿಂದ, ಒಂದು ಭಯದಿಂದ, ಒಂದು ನೆಗೆಟಿವ್ ಫೀಲಿಂಗ್ಸಿಗೆ ಯಾವಾಗ ಹೋಗ್ತೀರಾ, ಅಥವಾ ನಿಮ್ಮ ಜರ್ನಿನ ಇನ್ನೊಬ್ರ ಜೊತೆ ಕಂಪೇರ್ ಮಾಡ್ತೀರಾ, ಅಥವಾ ನೀವು ನಿಮ್ಮ ಎನರ್ಜಿನ ಇನ್ನೊಬ್ರಿಗೆ ಕೊಡ್ತೀರಾ, ಡ್ರೈನ್ ಔಟ್ ಆಗೋಗ್ಬಿಡ್ತೀರಾ, ಆವಾಗೆಲ್ಲ ನಿಮ್ಮ ವೈಬ್ರೇಷನ್ಸು ಡ್ರಾಪ್ ಆಗ್ತಾ ಹೋಗುತ್ತೆ. ಆವಾಗ ಮ್ಯಾನಿಫೆಸ್ಟೇಷನ್ನು ಸ್ಲೋ ಆಗ್ತಾ ಹೋಗುತ್ತೆ. ಯಾಕಂದ್ರೆ ನೀವು ಎನರ್ಜಿನ ಬರೀ ನೆಗೆಟಿವ್ ಕಡೆಗೆ ಕೊಡ್ತಾ ಇದ್ದೀರಾ ಅಲ್ವಾ. ಸೊ ನೀವು ಎನರ್ಜಿನ ಪ್ರೊಟೆಕ್ಟ್ ಮಾಡಿದಾಗ ಏನಾಗುತ್ತೆ, ಆ ಅಲೈನ್ಮೆಂಟಿಗೆ ಬರ್ತೀರಾ, ಆ ಪಾಸಿಟಿವಿಟಿ ಕಡೆಗೆ ನೀವು ಜಾಸ್ತಿ ವೈಬ್ರೇಟ್ ಆಗ್ತೀರಾ. ಬೆಳಗ್ಗೆ ನಿಮಗೆ ಎಚ್ಚರ ಆಗಿದ ತಕ್ಷಣನೇ ಫಸ್ಟ್ ಥಿಂಗು ಫೋನನ್ನು ಮುಟ್ಬೇಡಿ. ಸೊ ವಿಜುವಲೈಸ್ ಮಾಡ್ಕೊಳ್ಳಿ, ಒಂದು ಗೋಲ್ಡನ್ ಬಬಲ್ಲು ನಿಮ್ಮ ಸುತ್ತ ಇದೆ ಅಂತ, ಈ ಬಬಲ್ಲು ಹೈಯೆಸ್ಟ್ ವೈಬ್ರೇಷನಲ್ಲಿ ಇದೆ ಅಂತ ಅಂದ್ಕೊಂಡು ನೀವು ಅದು ಬ್ರೈಟ್ ಆಗಿದೆ, ನಿಮ್ಮ ಸುತ್ತ ನಿಮ್ಮನ್ನ ಕವರ್ ಮಾಡ್ಕೊಂಡಿದೆ ಆ ಗೋಲ್ಡನ್ ಬಬಲ್ಲು ಅಂತ ವಿಜುವಲೈಸ್ ಮಾಡ್ಕೊಳ್ಬೇಕು. ಆಮೇಲೆ ನೀವು ಮನಸ್ಸಲ್ಲಿ ಹೇಳ್ಕೊಳ್ಳಿ, I choose what enters into my life today. I am safe, guided and protected. So ನಿಮ್ಮ ಡೇನ ನಿಮ್ಮ ಓನ್ ಎನರ್ಜಿ ಜೊತೆಗೆ ನೀವು ಸ್ಟಾರ್ಟ್ ಮಾಡಿ, ಇಂಟರ್ನೆಟ್ಟಿನ ಎನರ್ಜಿ ಜೊತೆ ಅಲ್ಲ. ಎವ್ರಿ ಡೇ ಕ್ಲೆನ್ಸ್ ಮಾಡಿ ನೀವು, ಎನರ್ಜೆಟಿಕಲ್ಲೂ ಅಷ್ಟೇ, ಎಮೋಷನಲಿನೂ ಅಷ್ಟೇ. ನೀವು ಅಗರಬತ್ತಿ ಇಟ್ಕೊಂಡು ಅಥವಾ ಸೇಜ್ ಇಟ್ಕೊಂಡು ಕ್ಲೆನ್ಸ್ ಮಾಡ್ಕೊಳ್ಬೋದು. ನಿಮ್ಮನ್ನು ನೀವು ಕೂಡ ಕ್ಲೆನ್ಸ್ ಮಾಡ್ಬೋದು, ನಿಮ್ಮ ಮನೆಯೂ ಕೂಡ ನೀವು ಕ್ಲೆನ್ಸ್ ಮಾಡ್ಬೋದು. ಹಾಗೆ ಸಾಲ್ಟ್ ವಾಟರ್ ಬಾತ್ ತಗೊಳ್ಳಿ, ಅದು ತುಂಬ ಒಳ್ಳೆಯದು ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡೋದಕ್ಕೆ.
ಸೊ ನೆಗೆಟಿವಿಟಿ ಹೇಗೆ ರಿಮೂವ್ ಮಾಡೋದು ಅನ್ನೋ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಬೇಕಿದ್ರೆ ವಾಚ್ ಮಾಡ್ಬೋದು ನೀವು. ಆಮೇಲೆ ಹೈಯರ್ ಫ್ರೀಕ್ವೆನ್ಸಿದು ಮ್ಯೂಸಿಕ್ ಇರುತ್ತಲ್ವ, ಅಂದರೆ 963 ಹರ್ಟ್ಸು ಅದ್ರ ಮೇಲಿರೋ ಅಂಥದ್ದು, ಅಂಥ ಫ್ರೀಕ್ವೆನ್ಸಿ ಇರೋವಂಥ ಮ್ಯೂಸಿಕನ್ನು ಕೂಡ ಕೇಳ್ಬೋದು ನೀವು. ಆಮೇಲೆ ಏನಾದರೂ ಒಂದು ನೆಗೆಟಿವ್ ಥಾಟ್ಸ್ ಬಂತು, ನೆಗೆಟಿವ್ ಫಿಯರ್ ಬಂತು ಅಂಥದ್ದನ್ನೆಲ್ಲ ಜರ್ನಲಿಂಗ್ ಮಾಡಿಬಿಟ್ಟು ಅದನ್ನು ಓದದೇನೆ ಅದನ್ನು ಕೂಡ ಹರಿದು ಬಿಸಾಕ್ಬಿಡ್ಬೋದು. ಏನಾದರೂ ಒಂದು ಎಮೋಷನ್ಸ್ ಬಂದಾಗ ಈ ಎಮೋಷನ್ಸ್ ನಂದ ಅಥವಾ ಬೇರೆಯವರಿಂದ ಬಂದಿರೋವಂಥ ನೆಗೆಟಿವ್ ಎಮೋಷನ್ನ ಅಂತ ಥಿಂಕ್ ಮಾಡಿ. ಬೇರೆಯವರಿಂದ ಬಂದಿರೋದು ಅಂತಂದರೆ ಇಮ್ಮಿಡಿಯೇಟಾಗಿ ಕ್ಲೆನ್ಸ್ ಮಾಡ್ಕೊಂಡ್ಬಿಡಿ. ಇಲ್ಲ ನಿಮ್ಮಿಂದ ಬಂದಿರೋದು ಅಂತಂದರೆ ಯಾಕೆ ಬಂತು ಇಮೋಷನ್ನು ಅಂತ ಹೇಳಿ ಅದಕ್ಕೆ ಬೇಕಾಗೋ ಥರ ಜರ್ನಲಿಂಗ್ ಮಾಡಿ ರಿಲೀಸ್ ಮಾಡಿ. ನಮ್ಮ ಎನರ್ಜಿನ ಪ್ರೊಟೆಕ್ಟ್ ಮಾಡೋದು ಅಂತಂದರೆ ಸೊ ನಮಗೆ ಯಾವುದು ಬೇಕಾಗಿಲ್ವೋ ಆ ಎನರ್ಜಿನ ನಾವು ರಿಲೀಸ್ ಮಾಡೋದು. ಸೊ ಬೌಂಡ್ರೀಸ್ನ ನೀವು ಸೆಟ್ ಮಾಡಬೇಕು, ಫಿಸಿಕಲಿ ಕೂಡ ಸ್ಪಿರಿಚುವಲಿ ಕೂಡ. ಸೊ ಎಲ್ಲರಿಗೂ ನಿಮ್ಮ ಮೈಂಡ್ ಆಗಲಿ, ಬಾಡಿ ಆಗಲಿ, ಎಮೋಷನ್ಸ್ ಆಗಲಿ, ಯಾರಿಗೂ ಅದನ್ನು ಅಷ್ಟು ಈಸಿಯಾಗಿ ಕೊಡೋಕ್ಕೆ ಹೋಗಬೇಡಿ. ಸೊ ನನಗಿದು ಅಲೈನ್ ಆಗ್ತಾ ಇದೆಯಾ, ಈ ಥಾಟ್ ನನಗೆ ಅಲೈನ್ ಆಗ್ತಾ ಇದೆಯಾ, ಈ ಎನರ್ಜಿ ನನಗೆ ಅಲೈನ್ ಆಗ್ತಾ ಇದೆಯಾ, ಈ ಎನರ್ಜಿ ನನಗೆ ಬೇಕಾ? ಸೊ ಇದೆಲ್ಲ ಬೌಂಡ್ರೀಸು ನಾವು ಹಾಕ್ಕೊಂಡಾಗ ಏನಾಗುತ್ತೆ, ಬರೀ ಪಾಸಿಟಿವ್ ಆಗಿರುವಂಥ ಎನರ್ಜಿನ ಮಾತ್ರ ನಾವು ಕನ್ಸ್ಯೂಮ್ ಮಾಡ್ತೀವಿ, ಒಳ್ಳೆ ಒಳ್ಳೆ ಥಿಂಗ್ಸನ್ನು ಮಾತ್ರ ನಾವು ಕೇಳ್ತೀವಿ, ನೋಡ್ತೀವಿ, ಓದ್ತೀವಿ, ಹೇಳ್ತೀವಿ. ಸೊ ಮ್ಯಾನಿಫೆಸ್ಟೇಷನ್ ಮ್ಯಾಜಿಕ್ಕಿಗೆ ಇದು ಒಂದು ಕಂಟೈನರ್ ಥರ ಆಗೋಗ್ಬಿಡುತ್ತೆ. ಆಮೇಲೆ ನೀವು ಏನಾದ್ರು ಒಂದು ಅಂದ್ಕೊಂಡಿದ್ದೀರಾ ಅಂತಂದರೆ ಎಲ್ಲರ ಹತ್ರ ಹೇಳ್ಕೊಂಡು ಬರೋಕ್ಕೆ ಹೋಗ್ಬಿಡಬೇಡಿ. ಯಾಕಂದರೆ ಯಾರಿಗೆ ಗೊತ್ತಲ್ವ ಯಾವ ಥರ ಯಾರು ನೆಗೆಟಿವ್ ಎನರ್ಜಿ ಕೊಡ್ತಾರೆ ಅಂತ ಹೇಳಿ. ಎಲ್ಲರೂ ಒಳ್ಳೆ ಮನಸ್ಸಿರೋರೇ ಇರ್ತಾರೆ ಅಂತಲ್ಲ ಅಲ್ಲ. ಸೊ ಕ್ವಯೆಟ್ಟಾಗಿ ಮ್ಯಾನಿಫೆಸ್ಟ್ ಮಾಡಿ, ನಿಮ್ಮ ಎನರ್ಜಿ ಮಾತಾಡಲಿ. ಸೊ ಆ ಡಿಸೈರ್ಸನ್ನು ಸ್ವಲ್ಪ ಬಚ್ಚಿಟ್ಕೊಳ್ಳಿ. ಜಾಸ್ತಿ ಜನಕ್ಕೆ ಹೇಳಿದಷ್ಟು ಏನಾಗುತ್ತೆ, ಅವರು ಏನಾದರೂ ನೆಗೆಟಿವ್ ಆಗಿ ಮಾತಾಡ್ತು ಅಂತಂದರೆ ಆ ಎನರ್ಜಿನ ನೀವು ಈಸಿಯಾಗಿ ಕನ್ಸ್ಯೂಮ್ ಮಾಡಿಬಿಡ್ತೀರ. ಸೊ ಅದರಿಂದ ಆದಷ್ಟು ಕ್ವಯೆಟ್ಟಾಗಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಆಮೇಲೆ ನೋಡಿ, ನೀವು ಗ್ರೌಂಡಿಂಗ್ ಎಕ್ಸಸೈಸ್ ಮಾಡೋದಕ್ಕೆ ನೇಚರಲ್ಲಿ ಬರೀ ಕಾಲಲ್ಲಿ ನಡೆಯೋದಕ್ಕೆ ನೋಡಿ. ಆಮೇಲೆ ಯಾವ್ದಾದ್ರು ಒಂದು ಮರನ ಮುಟ್ಟಿ, ಸೊ ಮರನೂ ಅಷ್ಟೇ ತುಂಬ ಗ್ರೌಂಡಿಂಗ್ ಎನರ್ಜಿ ಇರುತ್ತೆ ಮರದಲ್ಲಿ. ಸೊ ಅದನ್ನು ಮುಟ್ಟಿದಾಗ ಅದು ನಿಮ್ಮ ನೆಗೆಟಿವ್ ಎನರ್ಜಿನೆಲ್ಲ ತೊಗೊಂಡ್ಬಿಡುತ್ತೆ. ಸೊ ಅದರಿಂದ ಅದು ಗ್ರೌಂಡಿಂಗಿಗೆ ತುಂಬ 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 ಯೂಸ್ಫುಲ್ಲು. ನಿಮ್ಮ ಎನರ್ಜಿ ಏನಾಗುತ್ತೆ, ತಲೆನಲ್ಲಿ ತುಂಬ ಸ್ಕ್ಯಾಟರ್ಡ್ ಆಗೋಗ್ಬಿಟ್ಟಿರುತ್ತೆ. ಸೊ ಇದೆಲ್ಲ ಏನು ಮಾಡುತ್ತೆ, ಗ್ರೌಂಡ್ ಮಾಡುತ್ತೆ. ಸೊ ನಮ್ಮ ಭೂಮಿ ತಾಯಿ ಏನು ಮಾಡುತ್ತೆ, ಆ ಎಕ್ಸಸ್ ಎನರ್ಜಿ ಏನಿರುತ್ತೆ ನೆಗೆಟಿವಿಟಿರು ಅದನ್ನೆಲ್ಲ ಎಳ್ಕೊಂಡ್ಬಿಡುತ್ತೆ. ನೀವು ಒಂದು ಡಿವೈನ್ ಫ್ಲೋ ಜೊತೆಗೆ ಆ ಎನರ್ಜಿ ಜೊತೆಗೆ ಕನೆಕ್ಟ್ ಆಗ್ತೀರಾ. ನೀವು ಕ್ರಿಸ್ಟಲ್ಸ್ ಎಲ್ಲ ಏನಾದ್ರು ಬಿಲೀವ್ ಮಾಡ್ತೀರಾ, ನಿಮ್ಮ ಹತ್ರ ಕ್ರಿಸ್ಟಲ್ಸ್ ಇತ್ತು ಅಂತಂದ್ರೆ ಬ್ಲ್ಯಾಕ್ ಟರ್ಮೋಲೈನು, ಒಬ್ಸಿಡಿಯನ್ನು ಅಥವಾ ಅಮೆಥಿಸ್ಟ್ ಕ್ರಿಸ್ಟಲ್ ಇರುತ್ತಲ್ಲ, ಅದನ್ನ ಇಟ್ಕೊಳ್ಳಿ ನಿಮ್ಮ ಹತ್ರ. ಕೆಲವು ಸಲ ಆಗತ್ತಲ್ವ, ಯಾರಾದರೂ ನಮ್ಮ ಮನೆಗೆ ಬಂದಾಗ ತುಂಬ ಎನರ್ಜಿ ಡ್ರೈನ್ ಆಗೋಯ್ತಪ್ಪ ನಾವು ಅಂತ ಹೇಳ್ತೀವಿ, ಅಥವಾ ತುಂಬ ಜನ ಇರೋ ಕಡೆ ನಾವು ಹೋದಾಗ ಕೂಡ ನಮ್ಮ ಎನರ್ಜಿ ಡ್ರೈನ್ ಆಗೋಯ್ತು ಅಂತೀವಲ್ಲ, ಅಂಥ ಟೈಮಲ್ಲೆಲ್ಲ ಈ ಕ್ರಿಸ್ಟಲ್ಸ್ನ ಇಟ್ಕೊಂಡು ಹೋಗಿ, ಅದು ನಿಮ್ಮನ್ನು ತುಂಬ ಪ್ರೊಟೆಕ್ಟ್ ಮಾಡುತ್ತೆ. ಸೊ ಅದು ನೆಗೆಟಿವ್ ಎನರ್ಜಿನೆಲ್ಲ ಎಳ್ಕೊಳ್ಳುತ್ತೆ ಆ ಕ್ರಿಸ್ಟಲ್ಸು. ಆಮೇಲೆ ನಿಮ್ಮ ಆರಾ ಇದೆಯಲ್ಲ ಅದನ್ನು ಸೀಲ್ ಮಾಡಿ ಪ್ರೊಟೆಕ್ಟ್ ಮಾಡಿ ಇಡುತ್ತೆ. ಸಿಂಪಲ್ ಆಗಿರುವಂಥ ಒಂದು ರೋಸ್ ಕ್ವಾರ್ಟ್ಸಿಂದ ಪೆಂಡೆಂಟ್ ಹಾಕೊಂಡಿದ್ರು ಆಗುತ್ತೆ, ಅದು ಕೂಡ ನಿಮಗೆ ಲವ್ ಫ್ರೀಕ್ವೆನ್ಸಿನ ಕೊಡುತ್ತೆ. ಆಮೇಲೆ ಈ ಥರ ಯಾವುದಾದ್ರೂ ಬ್ರೇಸ್ಲೆಟ್ಸ್ ಇತ್ತು ಅಂತಂದರೆ ಅದನ್ನು ಹಾಕ್ಕೊಳ್ಬೋದು ನೀವು, ಅದು ಅಷ್ಟೇ ಎನರ್ಜೆಟಿಕ್ ಆಗಿ ಪವರ್ಫುಲ್ ಆಗಿ ವರ್ಕ್ ಮಾಡುತ್ತೆ. ಇಲ್ಲ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳೋ ಅಂಥ ಸಣ್ಣ ಸಣ್ಣ ಕ್ರಿಸ್ಟಲ್ಸ್ ಇದ್ದು ಅಂದರೆ ಅದು ಕೂಡ ಒಳ್ಳೆಯದು. ಆಮೇಲಿಂದ ನೀವು ನಿಮ್ಮ ಸ್ಪಿರಿಟ್ಸ್ ಗೈಡ್ಸ್ನ, ಏಂಜಲ್ಸ್ನ ಕೂಡ ಪ್ರೊಟೆಕ್ಷನಿಗೆ ಅಂತ ಕರಿಬೋದು. ಏಂಜಲ್ಸ್ನ ಹೇಗೆ ಕರೆಯೋದು ಅದಕ್ಕೂ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಇಂಟ್ರೆಸ್ಟ್ ಇತ್ತು ಅಂತಂದರೆ ಅದನ್ನು ವಾಚ್ ಮಾಡ್ಬೋದು. ಸೊ ಏಂಜಲ್ಸ್ಗೆ, ಗೈಡ್ಸ್ಗೆ ಬನ್ನಿ, ನನ್ನನ್ನು ಪ್ರೊಟೆಕ್ಟ್ ಮಾಡಿ, ನನ್ನನ್ನು ಶೀಲ್ಡ್ ಮಾಡಿ, ಪ್ರೊಟೆಕ್ಟ್ ಮಾಡಿ ನನ್ನ ಎನರ್ಜಿನ, ಆಮೇಲೆ ಶೀಲ್ಡ್ ಮಾಡಿ ನನ್ನನ್ನು. ಆಮೇಲೆ ಏನು ಲವ್ ಎನರ್ಜಿ ಇಲ್ಲ ಅಂತಂದರೆ ಅದನ್ನು ಹೊರಗಡೆ ಯೂನಿವರ್ಸಿಗೆ ಕಳಿಸ್ಬಿಡಿ. ಇದನ್ನು ಹೇಳಿದ ತಕ್ಷಣ ಅವಾಗ ನೋಡ್ತೀರಾ ನೀವು ಹೇಗೆ ಎನರ್ಜಿ ಶಿಫ್ಟ್ ಆಗಿಬಿಡುತ್ತೆ ಅಂತ. ಆಮೇಲೆ ಹೇಗೆ ನಿಮ್ಮನ್ನು ಏಂಜಲ್ಸ್ ಪ್ರೊಟೆಕ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ ಅಥವಾ ಡಿವೈನ್ ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಈಗ ಎನರ್ಜಿ ಶೀಲ್ಡ್ ವಿಜುವಲೈಸೇಷನ್ನು, ಆರಾಮದಲ್ಲಿ ಕೂತ್ಕೊಳ್ಳಿ ನೀವು ಒಂದು ಕಡೆ. ಆಮೇಲಿಂದ ಕೈಯನ್ನು ರಬ್ ಮಾಡಿ, ಕಣ್ಣು ಮುಚ್ಕೊಳ್ಳಿ, ಕೈಗಳನ್ನ ನಿಮ್ಮ ಎದೆ ಮೇಲೆ ಇಟ್ಕೊಳ್ಳಿ. ಈಗ 2-3 ಸಲ ಡೀಪ್ ಬ್ರೀತ್ ಮಾಡಿ. ಆಮೇಲೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಬ್ರೈಟಾಗಿರುವಂಥ ವೈಟ್ ಕಲರು ಮತ್ತು ಗೋಲ್ಡನ್ ಕಲರ್ ಲೈಟು ನಿಮ್ಮ ಕ್ರೌನ್ ಚಕ್ರದಿಂದ ನಿಮ್ಮ ಇಡೀ ದೇಹದೊಳಗೆ ಹರಿತಾ ಇದೆ. ಆ ಬ್ರೈಟ್ ವೈಟ್ ಲೈಟು ನಿಮ್ಮ ತಲೆ ಮೇಲೆ, ಹಣೆಯಿಂದ ಕಣ್ಣಿಗೆ, ಮುಖಕ್ಕೆ, ಕತ್ತಿಗೆ, ಶೋಲ್ಡರ್ಸಿಗೆ, ಎದೆಗೆ, ಹೊಟ್ಟೆಗೆ, ತೊಡೆ ಭಾಗಕ್ಕೆ, ಕಾಲಿಗೆ ನಿಧಾನಕ್ಕೆ ನಿಮ್ಮನ್ನು ಆ ಲೈಟು ನಿಮ್ಮ ಸುತ್ತ ಸುತ್ತಕೊಂಡಿದೆ. ನೀವು ಮನಸ್ಸಲ್ಲಿ ಹೇಳ್ಕೊಳ್ಳಿ, I am protected, I am powerful, I am magnetic. Visualise ಮಾಡಿ. ಈ ಲೈಟು ಇನ್ನೂ ಸ್ಟ್ರಾಂಗ್ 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 ಆಗ್ತಾಯಿದೆ, ಬ್ರೈಟ್ ಆಗ್ತಾಯಿದೆ. ನೀವು ಆ ಲೈಟಿನ ಬಬಲ್ ಒಳಗಡೆ ಶಾಂತವಾಗಿ ಸ್ಮೈಲ್ ಮಾಡ್ತಾ ಇದ್ದೀರಾ.
ಈಗ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಬರೀ ಪ್ರೀತಿ ತುಂಬಿರೋವಂಥ ಎನರ್ಜಿ ಮಾತ್ರ ನನ್ನ ಆರಾ ಒಳಗಡೆ ಬರ್ಬೋದು. ಈ ಡಿವೈನ್ ಎನರ್ಜಿ ನನ್ನನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ, ಕಾಪಾಡ್ತಾ ಇದೆ. Thank you, thank you, thank you ಅಂತ ಹೇಳಿ ಈ ಅಫರ್ಮೇಷನ್ಸ್ನ ನಾನು ಹೇಳಾದ್ಮೇಲೆ ರಿಪೀಟ್ ಮಾಡ್ಬೋದು, ಇಲ್ಲ ನಿಮ್ಮ ವಾಯ್ಸಲ್ಲಿ ನೀವು ರೆಕಾರ್ಡ್ ಮಾಡಿ ಕೂಡ ಕೇಳಿಸ್ಕೊಳ್ಬೋದು. I protect my energy with love and intention. My aura is sacred, strong and impenetrable. I manifest in alignment, not desperation. I trust the universe to handle the details. I no longer absorb energy that's not mine. I am magnetic to miracles because I am grounded in peace. ಈಗ ನಿಧಾನಕ್ಕೆ ನಿಮ್ಮ ಕೈಗಳನ್ನ ಉಜ್ಜಿ ಕಣ್ಮೇಲೆ ಇಟ್ಕೊಂಡು ಆಮೇಲೆ ನಿಧಾನಕ್ಕೆ ಕಣ್ಬಿಡ್ಬೋದು. ಸೊ ನಿಮ್ಮ ವಿಷನ್ನ, ನಿಮ್ಮ ಥಾಟ್ಸನ್ನು, ನಿಮ್ಮ ಮನಸ್ಸಲ್ಲಿರೋ ಪ್ರೀತಿನ, ನೀವು ಏನು ಮಾತಾಡ್ತೀರಾ ಅದ್ರ ಕಡೆ ಎಲ್ಲ ಗಮನ ಕೊಡಿ. ಅದೆಲ್ಲನೂ ಎನರ್ಜಿ. ಆಮೇಲೆ ಆ ಯೂನಿವರ್ಸ್ನ ಟ್ರಸ್ಟ್ ಮಾಡಿ, ಆ ಪ್ರಾಸೆಸ್ಸಲ್ಲಿ ಟ್ರಸ್ಟ್ ಮಾಡಿ, ಫೇತ್ ಇಟ್ಕೊಳ್ಳಿ. ನೀವು ನಿಮ್ಮ ಡ್ರೀಮ್ ಲೈಫನ್ನು ಲೀಡ್ ಮಾಡಬೇಕು ಅಂತಿದ್ರೆ ಎನರ್ಜಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಿಮಗೆ ಈಸಿಯಾಗಿ ಅರ್ಥ ಆಯಿತು ಹೇಗೆ ನಾವು ನಮ್ಮ ಎನರ್ಜಿನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಅಂತ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.